ಪದ್ಮಶ್ರೀ ಬಿ.ಆರ್. ಪಾಟೀಲ್ ಸಂಸ್ಥಾಪಿತ ಕರ್ನಾಟಕ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ ಹುಬ್ಬಳ್ಳಿಯವರ ಸಹಯೋಗದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ SIRSI ಘಟಕದಲ್ಲಿ ಉತ್ತರ ಕನ್ನಡ ವಿಭಾಗದ ಮಹಿಳಾ ಸಿಬ್ಬಂದಿಗಳಿಗಾಗಿ ಪದ್ಮಶ್ರೀ ಬಿಆರ್ ಪಾಟೀಲ್ ಸಂಸ್ಥಾಪಿತ ಕರ್ನಾಟಕ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ ಹುಬ್ಬಳ್ಳಿಯವರ ಸಹಯೋಗದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ನಡೆಯಿತು. ವಿಭಾಗೀಯ ನಿಯಂತ್ರಣ ಅಧಿಕಾರಿ ಬಸವರಾಜ್ ಅಮ್ಮನವರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ಪ್ರಕಾಶ್ ನಾಯ್ಕ್ ಮತ್ತು ವಿಭಾಗದ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸದರಿ ಶಿಬಿರದಲ್ಲಿ ಉತ್ತರ ಕನ್ನಡ ವಿಭಾಗದ ವ್ಯಾಪ್ತಿಯ 150ರಷ್ಟು ಮಹಿಳಾ ಸಿಬ್ಬಂದಿಗಳು ಪ್ರಯೋಜನ ಪಡೆದರು. ಅಡಿಕೆ ಕದ್ದ ಈರ್ವರು ಖದೀಮರನ್ನು ಬಂಧಿಸಿರುವ SIRSI ಮಾರುಕಟ್ಟೆ ಠಾಣೆಯ ಪೊಲೀಸರು. ಆರೆಕೊಪ್ಪ ನಿವಾಸಿ ಖಾಲಿದ್ ಶರೀಫ್ ಸಾಬ್ ಕನ್ವಳ್ಳಿ ಹಾಗೂ ಮುಬಾರಕ್ ಮೆಡಿಕಲ್ ಮುಂಭಾಗದ ಇಕ್ಬಾಲ್ ಅಬುತ್ ಹೀರ್ ಖಾನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳು 40 ಮತ್ತು 70 ಕೆಜಿ ತೂಕದ ಸುಮಾರು 48,400 ರೂಪಾಯಿ ಬೆಲೆಯ ಅಡಿಕೆ ಕಳ್ಳತನ ಮಾಡಿದ್ದರು. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಶಶಿಕಾಂತ್ ವರ್ಮಾ, ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ರತ್ನಾಕುರಿ, ಸಿಬ್ಬಂದಿಗಳಾದ ಮಹಾಂತೇಶ್ ಬಾರ್ಕೇರ್, ಅಶೋಕ್ ನಾಯ್ಕ್, ಸಂದೀಪ್ ನಿಂಬಾಯಿ, ರಾಮಯ್ಯ, ಹನುಮಂತ, ರಾಕೇಶ್, ಮೋಹನ್, ಖಾದರ್ ಪಾಲ್ಗೊಂಡಿದ್ದರು. ಕದಂಬೋತ್ಸವ ಅರ್ಥಪೂರ್ಣವಾಗಿ ಜನರ ಸಹಭಾಗಿತ್ವದಲ್ಲಿ ನಡೆಯುವಂತೆ ಮಾಡಲು ಎಲ್ಲಾ ಇಲಾಖೆಯ ಅಧಿಕಾರಿಗಳು ಸಹಕರಿಸಬೇಕು: ಸಹಾಯಕ ಆಯುಕ್ತ ಕುಮಾರಿ ಕಾವ್ಯಾರಾಣಿ. ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಏಪ್ರಿಲ್ 12 ಮತ್ತು 13ರಂದು 2 ದಿನಗಳ ಕಾಲ ನಡೆಯಲಿರುವ ಕದಂಬೋತ್ಸವ ಹೆಚ್ಚು ಅರ್ಥಪೂರ್ಣವಾಗಿ ಜನರ ಸಹಭಾಗಿತ್ವದಲ್ಲಿ ನಡೆಯುವಂತೆ ಮಾಡಲು ಎಲ್ಲಾ ಇಲಾಖೆಯ ಅಧಿಕಾರಿಗಳು ಸಹಕರಿಸಬೇಕೆಂದು ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ಅವರು ತಾಲೂಕಾ ಆಡಳಿತ ಸೌಧದಲ್ಲಿ ನಡೆದ ಕದಂಬೋತ್ಸವ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಶೈಲೇಶ್, ಡಿವೈಎಸ್ಪಿ ಗಣೇಶ್ ಕೆಎಲ್ ಮತ್ತಿತರರು ಉಪಸ್ಥಿತರಿದ್ದರು. ಕಲಾವಿದರ ಗಮನಕ್ಕೆ: ಸ್ಥಳೀಯ ಹಾಗೂ ರಾಜ್ಯಮಟ್ಟದ ಕಲಾವಿದರು ತಮ್ಮ ಅರ್ಜಿಯನ್ನು 1-4-2025ರ ಒಳಗೆ ಸಹಾಯಕ ಆಯುಕ್ತರ ಕಚೇರಿಗೆ ಇಲ್ಲವೇ ಇಮೇಲ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ.
ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು 12/3/2025ರಂದು ನಮ್ಮ 15 ಒಂದು ತಂಡಗಳನ್ನು ಒಳಗೊಂಡಂಥ ಸಮಿತಿಗಳನ್ನ ರಚಿಸಿದ್ದಾರೆ. ಈಗಾಗಲೇ ಕಳೆದ ಸೋಮವಾರ VC ಮುಖಾಂತರ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಕೆಲವೊಂದು ಸಮಿತಿಗಳನ್ನು ರಚಿಸಿ ಅವರಿಗೆ ವಹಿಸಿದಂಥ ಜವಾಬ್ದಾರಿಗಳನ್ನ ಆಯಾ ಸಮಿತಿಯವರು ಒಂದು ಪ್ರೊಸೀಸ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ನಮಗೆ ತುಂಬ ಸಾಕಷ್ಟು ನಿಗದಿತ ಸಮಯಾವಕಾಶ ಇರೋದ್ರಿಂದ ತುಂಬ ವ್ಯವಸ್ಥಿತವಾಗಿ ತಮ್ಮ ತಮ್ಮ ಸಮಿತಿಯಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳಾಗಬೇಕು ಅಥವಾ ಕಳೆದ ಬಾರಿ ಆಗಿರುವಂಥ ಕೆಲವೊಂದು ಸಮಿತಿಯಲ್ಲಿ ಆಗಿರುವಂಥ ಏನಾದರೂ ಕೆಲವೊಂದು ಸಬ್ಮಿಷನ್ಸ್ ಇದ್ರೆ ಅಥವಾ ಸಲಹೆಗಳು ಸೂಚನೆಗಳು ಇದ್ರೆ ಆ ಸಮಿತಿಯವರು ಇನ್ಕ್ಲೂಡ್ ಮಾಡಿಬಿಟ್ಟು ಅಂಡ್ ಸಮಿತಿಯಲ್ಲಿ ಯಾವ್ಯಾವ ಬಜೆಟ್ ಬೇಕಾಗುತ್ತೆ, ಯಾವ್ಯಾವ ಕಾರ್ಯಕ್ರಮಗಳಾಗಿರ್ಬೋದು, ವಿತ್ ಎಸ್ಟಿಮೇಷನ್ಸ್ ನಮಗೆ ಫ್ರೈಡೇ ಒಳಗಡೆ ಸಬ್ಮಿಟ್ ಮಾಡಬೇಕು. ಇದು ಒಂದು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತು. ಅದೇ ರೀತಿ ಸಾಂಸ್ಕೃತಿಕ ಕದಂಬೋತ್ಸವ ಸಾಂಸ್ಕೃತಿಕ ಸಮಿತಿ ಇದೆ. ಅದರಲ್ಲಿ AC SIRSI ಅವರು ಅಧ್ಯಕ್ಷರಾಗಿರ್ತಾರೆ. ಅಂದರೆ ಸದಸ್ಯ ಕಾರ್ಯದರ್ಶಿಗಳು ನಮ್ಮ ತಹಸೀಲ್ದಾರ್ SIRSI ಅವರಾಗಿರ್ತಾರೆ. ಸೊ 8 ಜನಗಳನ್ನು ಒಳಗೊಂಡ ಸಾಂಸ್ಕೃತಿಕ ಸಮಿತಿ ಇದೆ. ಈ ಸಾಂಸ್ಕೃತಿಕ ಸಮಿತಿಗೆ ನಾವು ಇನ್ವಿಟೇಷನ್ಸ್ ಕಾರ್ಡ್ಸ್ ಎಲ್ಲ ಮಾಡಬೇಕು ಆ್ಯಂಡ್ ಇನ್ಫಾರ್ಮೇಷನ್ಸ್ನ ಎಲ್ಲ ಕೊಡಬೇಕು. ಸೊ ಹಾಗಾಗಿ ಇವತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಇದ್ದಾರೆ. ಸೊ ತಾವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಬೇಕು. ನಾವು ಏಪ್ರಿಲ್ 1ನೇ ತಾರೀಕು ಒಳಗಡೆನೆ ಸಾಂಸ್ಕೃತಿಕ ಸಮಿತಿಯಲ್ಲಿ ಭಾಗವಹಿಸುವಂತಹ ಸ್ಥಳೀಯ ಮತ್ತು ರಾಜ್ಯ ಮಟ್ಟದ ಯಾವುದೇ ಕಲಾವಿದರಿದ್ದರೆ SIRSI AC ಕಚೇರಿಗೆ ತಮ್ಮ ಒಂದು ಡೀಟೇಲ್ಡ್ ಇನ್ಫಾರ್ಮೇಷನ್ಸ್ನ ನೀವು ಮೇಲ್ ಆಗಿ ಮಾಡ್ಬೋದು ಅಥವಾ ಒಂದು ಹಾರ್ಡ್ ಕಾಪೀಸ್ ಕಳಿಸ್ಕೊಟ್ರೆ ಸಾಂಸ್ಕೃತಿಕ ಸಮಿತಿಯಲ್ಲಿಟ್ಟು ನಾವು ದಿನಾಂಕ 2, 3, 4ರಂದು ಫೈನಲ್ ಮಾಡಿ 5ನೇ ತಾರೀಕು ನಾವು ಇನ್ವಿಟೇಷನ್ ಕಾರ್ಡ್ನ ಫೈನಲ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಸೊ ಹಾಗಾಗಿ ಬಂದು ನಮ್ಮ AC SIRSI ಕಚೇರಿಗೆ ಸಬ್ಮಿಟ್ ಆಗಬೇಕು. ಇದು ಒಂದು ಮೇಜರ್ಲಿ ಹೇಳುವಂಥದ್ದು. ಸೊ ಆಯಾ ಇಲಾಖಾ ಮುಖ್ಯಸ್ಥರಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡಂತೆ ಆಯಾ ಮುಖ್ಯಸ್ಥರಿದ್ದಾರೆ. ಅವರು ಕೂಡ ಅಷ್ಟೇ ತಮಗೆ ಸಮಿತಿಯಲ್ಲಿ ಯಾವುದೇ ಒಂದು ಸಬ್ಮಿಷನ್ಸ್ ಇದ್ದರೆ ಆ್ಯಂಡ್ ಹೆಚ್ಚಿನ ಹಣ ಬೇಕು ಅಂತಂದರೆ ಅದ್ರ ಬಗ್ಗೆ ನೀವು.
ಲಾಕರ್ ಸಮೇತವಾಗಿ ಕಳ್ಳತನ ಮಾಡಿದ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಭಟ್ಕಳದ ಪೊಲೀಸರು ಯಶಸ್ವಿ. ಭಟ್ಕಳದ ರಂಗಿನಕಟ್ಟ ಶ್ರೀ ವಿನಾಯಕ್ ಸೌಹಾರ್ದ ಸೊಸೈಟಿಯ ಲಾಕರ್ ಸಮೇತವಾಗಿ ಕಳ್ಳತನ ಮಾಡಿದ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಭಟ್ಕಳದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭಟ್ಕಳದ ಕಿದ್ವಾಯಿ ನಿವಾಸಿ ಮೊಹಮ್ಮದ್ ರಾಯಕ್ ಮೊಹಮ್ಮದ್ ಗೌಸ್ ಬಂಧಿತ ಆರೋಪಿಯಾಗಿದ್ದಾನೆ. ಈ ಆರೋಪಿ ಕದ್ದ ಲಾಕರ್ನಲ್ಲಿ ಸುಮಾರು 1.70 ಲಕ್ಷ ರೂಪಾಯಿ ನಗದು ಇಡಲಾಗಿತ್ತು. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ, ಡಿವೈಎಸ್ಪಿ ಮಹೇಶ್ ಎಂಕೆ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ CPI Santosh Kaikani, PSI Naveen N Naik ಮತ್ತಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಬಂಧಿತ ಆರೋಪಿಯ ಮೇಲೆ 16ಕ್ಕಿಂತ ಹೆಚ್ಚಿನ ಪ್ರಕರಣ ದಾಖಲಾಗಿದೆ. 16/4/2024ರಂದು ಲಾಕರ್ ಕಳ್ಳತನದ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಹುಲೇಕಲ್ ವಲಯ ಸಿಂಗನಹಳ್ಳಿ ಗ್ರಾಮದ ಅರಣ್ಯದಲ್ಲಿ ಶ್ರೀಗಂಧದ ಹಸಿ ಮರವನ್ನು ಕಡಿದ ಶ್ರೀಗಂಧ ಕಳ್ಳರ ಬಂಧನ. ಹುಲೇಕಲ್ ವಲಯ ಸಿಂಗನಹಳ್ಳಿ ಗ್ರಾಮದ ಅರಣ್ಯದಲ್ಲಿ ಅನಧಿಕೃತವಾಗಿ ಅರಣ್ಯ ಪ್ರವೇಶಿಸಿ ಶ್ರೀಗಂಧದ ಹಸಿ ಮರವನ್ನು ಕಡಿದ ಮೂವರು ಆರೋಪಿಗಳನ್ನು ಹುಲೇಕಲ್ ವಲಯ ಅರಣ್ಯ ಅಧಿಕಾರಿ ಶಿವಾನಂದ್ ನಿಂಗಾಣೆ ನೇತೃತ್ವದ ಅರಣ್ಯ ಇಲಾಖೆಯ ಸಿಬ್ಬಂದಿ ಬಂಧಿಸಿರುವ ಬಗ್ಗೆ ವರದಿಯಾಗಿದೆ. ಖಚಿತ ಮಾಹಿತಿ ಮೇರೆಗೆ ಅರಣ್ಯ ಇಲಾಖೆ ದಾಳಿ ನಡೆಸಿತ್ತು. SIRSI ತಾಲೂಕು ಸಿಂಗನಹಳ್ಳಿಯ ಸುಬ್ರಾಯ್ ನಾರಾಯಣ್ ನಾಯ್ಕ್, ರಾಮ ಅಣ್ಣಪ್ಪ ನಾಯ್ಕ್ ಮತ್ತು SIRSI ತಾಲೂಕು ಬನವಾಸಿ ರಸ್ತೆಯ ಗಡಳ್ಳಿ ಕ್ರಾಸ್ ಬಿಳಿಗಿರಿ ಕೊಪ್ಪದ ಅಬ್ದುಲ್ ರಹೀಂ ಅಬ್ದುಲ್ ಗಫಾರ್ ಸಾಬ್ ಎಂಬುವರೇ ಬಂಧಿತ ಆರೋಪಿಗಳಾಗಿದ್ದಾರೆ. ಡಿಎಫ್ಒ ಅಜಯ ಹಾಗೂ ಎಸಿಎಫ್ ಹರೀಶ್ ಅವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆದಿದೆ ಎಂದು ಅರಣ್ಯ ಇಲಾಖೆ ಪ್ರಕಟಣೆಯಲ್ಲಿ ತಿಳಿಸಿದೆ.